ಜ್ಞಾನೋಕ್ತಿಗಳು 12ನೇ ಅಧ್ಯಾಯ 22ನೇ ವಚನ. ಸುಳ್ಳು ತುಟಿ ಯೆಹೋವನಿಗೆ ಏಸು, ಸತ್ಯವಂತರು ಆತನಿಗೆ ಲೇಸು. ಅಂದ್ರೆ ಸುಳ್ಳು ಹೇಳೋರೆಲ್ಲರೂ ದೇವರಿಗೆ ಅಸಹ್ಯ ಅಂತ ಹೇಳಿ ವಾಕ್ಯ ಹೇಳುತ್ತೆ. ಸತ್ಯವಂತರು ದೇವರಿಗೆ ಇಷ್ಟಕರವಾದವರು, ಸತ್ಯ ಮಾತಾಡುವಂತವರು ದೇವರಿಗೆ ಇಷ್ಟಕರವಾದವರು, ಸುಳ್ಳಾಡೋರು ಸಾತಾನ ಸಂಬಂಧಿ ಅಂತೇಳಿ ವಾಕ್ಯ ಹೇಳುತ್ತದೆ. ನೋಡ್ರಿ, ಕೆಲವೊಬ್ರು ಬಾಯಲ್ಲಿ ಮಾತಾಡ್ತಾರೆ ಸುಳ್ಳು. ಅವ್ನ್ ಏನ್ ಮಾತಾಡ್ಲಿ ಅವ್ನ್ ಅದೇ ಸುಳ್ಳು ಇರ್ತದೆ. ಇವನು ಏನೇನೇ ಹೇಳಿ ಬರೀ ಸುಳ್ಳು ಇರ್ತದ ಬಿಡಪ್ಪ, ಅವನ್ ಮಾತು ನಂಬಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವನು ಸುಳ್ಳುಗಾರನು, ಅವನು ಆಕೆ ಸುಳ್ಳುಗಾರರು. ಇವರೆಲ್ಲರೂ ದೇವರಿಗೆ ಅಸಹ್ಯ ಅಂತ. ಸತ್ಯವಂತರು, ಇದ್ದಿದ್ ಇದ್ದಂಗೆ ಯಥಾರ್ಥವಾಗಿ ಸತ್ಯ ಮಾತಾಡುವಂತವರು ದೇವರಿಗೆ ಇಷ್ಟಕರವಾದವರು. ನೋಡಿ, ಸತ್ಯ ಯಾರು ಮಾತಾಡ್ತಾರೋ, ಸತ್ಯ ಪ್ರಕಾರ ಯಾರು ನಡೀತಾರೋ ಅವರು ಕ್ರಿಸ್ತ ರೂಪದಲ್ಲೇ ಬರ್ತಾರೆ. ನಾನೇ ಮಾರ್ಗವು ಜೀವವು ಸತ್ಯವೂ ಆಗಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ನಾವು ಸತ್ಯಾನುಸಾರವಾಗಿ ನಾವು ನಡೆದಾಗ, ನಮ್ಮ ಬಾಯಲ್ಲಿದ್ದ ಸತ್ಯನೇ ಬಂದಾಗ ನಾವು ಕ್ರಿಸ್ತ ರೂಪದಲ್ಲಿ ಬರ್ತೀವಿ. ಮತ್ತೆ ನಾವು ಸುಳ್ಳು ಆಡುವಂತವ್ರಾಗಿದೀವ, ಸತ್ಯ ಹೇಳುವಂತವ್ರಾಗಿದೀವ, ನಮ್ಮನ್ನ ನಾವು ಪರೀಕ್ಷಿಸ್ಕೋಬೇಕು. ಸತ್ಯ ಯಾವ್ದ್ರಲ್ಲಿ ಇರಬೇಕು? ನಮ್ಮ ಕ್ರಿಯೆಗಳಲ್ಲಿ ಇರಬೇಕು, ನಮ್ಮ ಮಾತಲ್ಲಿ ಇರಬೇಕು, ನಮ್ಮ ನಡವಳಿಕೆಯಲ್ಲಿ ಇರಬೇಕು. ಮಾತಲ್ಲೊಂದೇ ಸತ್ಯ ಇರೋದಲ್ಲ, ಅದು ಕ್ರಿಯಾರೂಪದಲ್ಲಿ ಕೂಡ ಇರಬೇಕು. ನೋಡೋರೆಲ್ಲರೂ ಇವನು ಸತ್ಯ ಸಂಬಂಧಿ, ಇವನು ಏನೇ ಹೇಳಿ ಅದ್ರಲ್ಲಿ ನಿಜ ಇರ್ತತೆ, ಅವನು ಸುಳ್ಳು ಹೇಳೋದಿಲ್ಲ, ಆಕೆ ಸುಳ್ಳು ಹೇಳೋದಿಲ್ಲ, ಯಥಾರ್ಥವಾಗಿ ಮಾತಾಡ್ತಾಳ, ಆ ಮಾತಿನಲ್ಲಿ ಸತ್ಯ ಇರ್ತತೆ. ಏನೋ ಒಂದು ಹೇಳಲ್ಲ ಅಂದ್ರೆ ಅದು ಸತ್ಯ ಇರ್ತತೆ, ಅದ್ರಲ್ಲಿ ಸುಳ್ಳು ಇರೋದಿಲ್ಲ. ನಾವು ಮಾತಾಡೋ ಮಾತು ನಮ್ಮ ಕ್ರಿಯೆನಲ್ಲಿ ಕೂಡ ಆ ಒಂದು ಸತ್ಯತೆ ಇರಬೇಕು. ಅದೇ ರೀತಿಯಲ್ಲಿ ನಾವು ನಡೆಯೋ ನಡವಳಿಕೆನಲ್ಲಿ ಕೂಡ ಸತ್ಯತೆ ಇರಬೇಕು. ಕೆಲವೊಬ್ರು ಜೀವಿಸೋದೊಂದು, ಹೇಳೋದೊಂದು, ಮಾಡೋದೊಂದು, ಹೇಳೋದೊಂದು, ಅಂದ್ರೆ ಜೀವಿತ ನಡವಳಿಕೆ ಕೂಡ ಸತ್ಯ ಇರೋದಿಲ್ಲ. ಅದಕ್ಕೆ ವಾಕ್ಯವು ನೋಡ್ರಿ, ಎಫೆಸಿ ಪತ್ರಿಕೆ 4ನೇ ಅಧ್ಯಾಯ 25ನೇ ವಚನದಲ್ಲಿ, ಪ್ರೀತಿಯಿಂದ ಸತ್ಯವನ್ನು ಅನುಸರಿಸುತ್ತಾ ಬೆಳೆದು ಎಲ್ಲಾ ವಿಷಯಗಳಲ್ಲಿಯೂ ಕ್ರಿಸ್ತನ ಐಕ್ಯವನ್ನು ಹೊಂದುತ್ತಾ ಬರಬೇಕು. ನಾವು ಸತ್ಯದಲ್ಲಿ ನಡೆದಾಗ, ಸತ್ಯಾನುಸಾರವಾಗಿ ನಾವು ಜೀವಿಸಿದಾಗ ನಾವು ಕ್ರಿಸ್ತ ರೂಪದಲ್ಲಿ ಬರ್ತೀವಿ.
ಕ್ರಿಸ್ತನಲ್ಲಿ ನಾವು ಇನ್ನ ಸನ್ನಿಹಿತರಾಗ್ತೀವಿ. ಸತ್ಯ ನಮ್ಮಲ್ಲಿ ಇಲ್ಲ ಅನ್ಕೋ, ಅವನು ಸಾತಾನು ಸಂಬಂಧಿ. ನಮ್ ಮನೆಯಲ್ಲಾದ್ರೂ, ಆಫೀಸ್ನಲ್ಲಾದ್ರೂ, ನಾವು ಜೀವಿಸೋ ಜೀವಿತದಲ್ಲಾದ್ರೂ, ಸಂಘದಲ್ಲಾದ್ರೂ, ಎಲ್ಲೇ ಆದ್ರೂ ಕೂಡ ನಮ್ಮ ಮಾತಲ್ಲಿ ಸತ್ಯ ಇರಬೇಕು, ನಮ್ಮ ಕ್ರಿಯೆದಲ್ಲಿ ಸತ್ಯ ಇರಬೇಕು, ನಮ್ಮ ನಡವಳಿಕೆಯಲ್ಲಿ ಸತ್ಯ ಇರಬೇಕು. ಆ ರೀತಿ ನಾವು ಜೀವಿಸುವಂತವ್ರಾಗಿರ್ಬೇಕು. ನಮ್ಮನ್ನು ಪರೀಕ್ಷಿಸ್ಕೋಬೇಕು, ನಾವು ಹೆಂಗ್ ನಡೀತಿದೀವಿ ಅನ್ನೋದು. ನೋಡ್ರಿ, ಯೋಹಾನು ಪತ್ರಿಕೆ 3ನೇ ಅಧ್ಯಾಯ 18ನೇ ವಚನದಲ್ಲಿ ಕೂಡ ಒಂದು ಮಾತು ಹೇಳ್ತಾನ. ಪ್ರಿಯರಾದ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯಿ ಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು. ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ತೋರಬೇಕು. ಬರೇ ಮಾತಿಂದ ಹೇಳೋದಲ್ಲ, ನಿಮ್ಮ ಪ್ರೀತಿ ಕ್ರಿಯೆಗಳಲ್ಲಿ ಸತ್ಯದಲ್ಲಿ ತೋರಬೇಕು. ಕುಟುಂಬ ಅಂದ್ರೆ ನನಗಿಷ್ಟ, ತಂದೆ ತಾಯಿಗಳಂದ್ರೆ ಇಷ್ಟ, ಬರೇ ಮಾತಿನಲ್ಲ ಹೇಳೋದು, ಅದು ಕ್ರಿಯಾರೂಪದಲ್ಲಿ ತೋರಿಸ್ಬೇಕು. ನಮ್ಮ ಜೀವಿತದಲ್ಲಿ ಆ ಸತ್ಯ ಇರಬೇಕು, ಮಾತಿನಲ್ಲಿ ಹೇಳೋದಲ್ಲ. ತಂದೆ ತಾಯಿಗಳಂತ ಹೇಳಿ ಇಷ್ಟ ಅಂತ ಹೇಳಿ ತಂದೆ ತಾಯಿಗಳನ್ನ ನೋವಿಸಿ, ತಂದೆ ತಾಯಿಗಳನ್ನ ಕಣ್ಣೀರು ಸುರಿಸಿ ಜೀವಿತಗಳು ಎಷ್ಟು ಅದಾವ. ಎಷ್ಟು ಮಕ್ಕಳು ತಂದೆ ತಾಯಿಗಳನ್ನ ಅಳಿಸ್ತದಾರ ಕೇಳ್ರಿ ಮತ್ತೆ ಅವ್ರನ್ನ. ನನಗೆ ನನ್ನ ಅಪ್ಪ ನಮ್ಮ ಅಂದ್ರೆ ಇಷ್ಟ ಅಂತಾರೆ. ಮತ್ತೆ ನಿನಗೆ ನಿಜವಾಗ್ಲೂ ನೀವು ಅಪ್ಪ ನಮ್ಮ ಅಂದ್ರೆ ನಿನಗೆ ಇಷ್ಟ ಇದ್ರೆ ಎದಕ್ ನಿಮ್ಮ ಅಪ್ಪ ನಿಮ್ಮನ್ನ ಅಳಿಸ್ತಿದಿ ನೀನು? ಎದಕ್ ನಿನ್ ಕುಟುಂಬ ನಿನ್ಲಿದ್ದ ಗಾಯ ಪಡಕತ್ತತೆ? ಎದಕ್ ನಿನ್ಲಿದ್ದ ನಿನ್ ಕುಟುಂಬ ನೋವು ಪಡಕತ್ತತೆ? ನೀನ್ ಅಷ್ಟು ಪ್ರೀತಿ ಕುಟುಂಬ ಮೇಲೆ ತಾಯಿ ತಂದೆ ಮೇಲೆ ಇದ್ದಾಗ ಅವ್ರು ನೀನು ನೋಡಿ ಸಂತೋಷ ಪಡ್ಬೇಕಲ್ಲ, ಅವ್ರಿಗೆ ನೀನು ಸಂತೋಷಕರವಾಗಿ ಇರ್ಬೇಕಲ್ಲ. ಹೇಳೋದೊಂದು, ಕ್ರಿಯೆ ಒಂದು. ಸತ್ಯ ಎಲ್ಲೈತೆ? ಸತ್ಯವಾಗಿ ಜೀವಿಸ್ತಿದೀವಾ? ಸತ್ಯವಾಗಿ ನಡೀತಿದೀವಾ? ಅದಕ್ಕೆ ಯೋಹಾನನು 3ನೇ ಯೋಹಾನು ಪತ್ರಿಕೆದಲ್ಲಿ ಕೂಡ ಒಂದು ಮಾತು ಬರೀತಾನ, ನನ್ನ ಮಕ್ಕಳು ಸಂತೋಷದಲ್ಲಿ ನಡೆಯೋದಕ್ಕಿನ್ನ ನನಗೆ ಆನಂದ ಇನ್ನ ಏನಾಯ್ತು ಅಂತ ಹೇಳ್ತಾನ. ನೋಡ್ರಿ, 3ನೇ ಯೋಹಾನು ಪತ್ರಿಕೆ 4ನೇ ವಚನ, ನನ್ನ ಮಕ್ಕಳು ಸತ್ಯವನ್ನು ಅನುಸರಿಸಿ ನಡೆಯುವವರಾಗಿದ್ದಾರೆಂದು ಕೇಳುವುದಕ್ಕಿಂತ ಹೆಚ್ಚಾದ ಸಂತೋಷವು ನನ್ನಲ್ಲಿ ಏನೈತೆ? ಆ ರೀತಿ ನಾವಿದೀವ? ಒಂದು ಸೇವಕನಿಗಾಗ್ಲಿ, ತಂದೆ ತಾಯಿಗಳಿಗಾಗ್ಲಿ, ಸುತ್ತಮುತ್ತಲ ಪ್ರಜೆಗಳಿಗಾಗ್ಲಿ, ಸತ್ಯ ಸಂಬಂಧಿಗಳು ಇವರು. ಇವ್ರ ಮಾತಿನಲ್ಲಿ ಸತ್ಯ ಐತಿ, ಇವ್ರ ಕ್ರಿಯೆನಲ್ಲಿ ಸತ್ಯ ಐತಿ, ಇವ್ರ ಜೀವಿತದಲ್ಲಿ ಸತ್ಯ ಐತಿ, ಇವ್ರ ನಡೆಯುವ ನಡವಳಿಕೆಯಲ್ಲಿ ಸತ್ಯ ಐತಿ ಅಂತೇಳಿ ನಮ್ಮ ಬಗ್ಗೆ ಸಾಕ್ಷಿ ಹೇಳ್ತದಾರ. ಆ ರೀತಿ ನಾವು ನಡೀತಿದೀವ? ಬಾಯಿ ತೆರೆದ್ರೆ ಸುಳ್ಳು ಹೇಳ್ತಾನೆ ಇವನು, ಬಾಯಿ ತೆರೆದ್ರೆ ಸುಳ್ಳು ಹೇಳ್ತಾಳೆ ಈಕಿ, ಆ ರೀತಿ ಅನ್ಸ್ಕೊಂತಿದೀವ? ಹೆಂಗಿದೀವಿ ನಾವು? ನಮ್ಮ ಜೀವಿತ ಹೆಂಗೈತೆ? ಒಂದ್ಸಲ ನಾವು ಪರೀಕ್ಷಿಸ್ಕೋಬೇಕು. ನಮ್ಮ ಪ್ರತಿ ಮಾತಿನಲ್ಲಿ, ನಮ್ಮ ಕ್ರಿಯೆದಲ್ಲಿ, ನಮ್ಮ ನಡವಳಿಕೆಯಲ್ಲಿ ಸತ್ಯ ಪ್ರಕಾರ ನಡಿಬೇಕು. ಸತ್ಯ ಪ್ರಕಾರ ನಡಿಬೇಕಂದ್ರೆ ಏನು? ವಾಕ್ಯ ಪ್ರಕಾರ ನಡಿಬೇಕು. ವಾಕ್ಯವೇ ಸತ್ಯ. ನಾವು ಯಾವಾಗ ವಾಕ್ಯಾನುಸಾರ ನಾವು ನಡಿತೀವೋ, ಯಾವಾಗ ವಾಕ್ಯಾನುಸಾರ ನಾವು ಜೀವಿಸ್ತೀವೋ, ಯಾವಾಗ ವಾಕ್ಯಾನುಸಾರ ನಮ್ಮ ಕ್ರಿಯೆಗಳು ಇರ್ತಾವೋ, ಅವಾಗ ನಾವು ಸತ್ಯದಲ್ಲಿ ನಡಿತೀವಿ. ಸತ್ಯ ಸಂಬಂಧಿಗಳು ನಾವು.
ಸುಳ್ಳುದಲ್ಲಿ ನಡೆಯೋನು ಸಾತಾನ ಸಂಬಂಧಿ. ನಾವು ವಾಕ್ಯಾನುಸಾರ ನಾವು ನಡೆದಾಗ ಸತ್ಯದಲ್ಲಿ ನಾವು ನಡಿತೀವಿ, ಸತ್ಯ ನಾವು ಮಾತಾಡ್ತೀವಿ, ಸತ್ಯ ಪ್ರಕಾರ ನಾವು ಜೀವಿಸ್ತೀವಿ. ಮತ್ತೆ ನಾವು ಹೆಂಗ್ ನಡಿತಿದ್ವೋ, ಹೆಂಗ್ ಜೀವಿಸ್ತಿದ್ವೋ ನಮ್ಮನ್ನು ನಾವು ಪರೀಕ್ಷಿಸ್ಕೋಬೇಕು. ಪ್ರಾರ್ಥನೆ ಮಾಡ್ಕೋಣ, ಕೇಳೋಣ ದೇವರಿಗೆ, ದೇವಾ ಸತ್ಯವಾಗಿ ನಾನು ಜೀವಿಸ್ಬೇಕು, ನನ್ನ ಮಾತಿನಲ್ಲಿ ಸತ್ಯ ಇರಬೇಕು ದೇವ, ನನ್ನ ಕ್ರಿಯೆಯಲ್ಲಿ ಸತ್ಯ ಇರಬೇಕು ದೇವ, ನನ್ನ ಜೀವನದಲ್ಲಿ ಸತ್ಯ ಇರಬೇಕು ದೇವ, ನಾನು ನಡೆಯೋ ನಡವಳಿಕೆದಲ್ಲಿ ಸತ್ಯ ಇರಬೇಕು ಪ್ರಭು, ನಿನಗೆ ಇಷ್ಟಕರವಾಗಿ ನಾನು ಜೀವಿಸಬೇಕು ದೇವ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಣ. ಕಷ್ಟಕ್ಕೆ ದೇವರು ನಮಗೆ ಸಹಾಯ ಮಾಡ್ತಾನೆ. ಆಮೇನ್.